ಪ್ರೀತಿಯ ವೀಕ್ಷಕದವರುಗಳಿಗೆ ಮತ್ತೊಮ್ಮೆ SHRIGURUMARGA YouTube ಚಾನೆಲ್ಗೆ ಸ್ವಾಗತವನ್ನು ಹೇಳ್ತಿದ್ದೀವಿ. ಈಗ ನೋಡ್ತಿರ್ಬೋದು ನೀವು ಮೆಟಲ್ಸ್ ಅಂಡ್ Non-Metals, ಲೋಹಗಳು ಮತ್ತೆ ಅಲೋಹಗಳು. ಈ ಅಧ್ಯಾಯದ ಮೇಲೆ ಇವಾಗ ಎಸ್ ಎಸ್ ಎಲ್ ಸಿ ಒಳಗಡೆ ಅತಿ ಮುಖ್ಯವಾದಂತಹ ಎಕ್ಸಾಮ್ಗೆ ಬರ್ತಕ್ಕಂತಹ ವಿಷಯಗಳನ್ನ ನೋಡ್ತಾ ಹೋಗ್ತೀನಿ. ಜೊತೆಗೆ ಅನೇಕ ಸರ್ತಿ police sub inspector, P C ಮತ್ತೆ ಎಸ್ ಡಿ ಎ, ಎಫ್ ಡಿ ಎಗಳಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗಳು ಕೂಡ ನಾನು ನೋಡ್ತಾ ಹೋಗ್ತೀನಿ. ದಯಮಾಡಿ ವಿಡಿಯೋವನ್ನ ಪೂರ್ತಿ ನೋಡ್ರಿ ಅಂತ ಹೇಳ್ತಿದ್ದೀನಿ. ಮತ್ತೆ ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ಬರ್ತಿದ್ರೆ, ಹೊಸ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡ್ರಿ, ಮತ್ತೆ ಅಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ ಅಂತ ಹೇಳ್ತಿದೀವಿ. ಈಗ ಹೋಗ್ತಿದೀನಿ ಮೆಟಲ್ಸ್ ಅಂಡ್ Non-Metals, ಕನ್ನಡದೊಳಗಡೆ ಲೋಹಗಳು ಮತ್ತೆ ಅಲೋಹಗಳು, ಲೋಹಗಳು ಮತ್ತೆ ಅಲೋಹಗಳು. ಇದು ಎಸ್ ಎಸ್ ಎಲ್ ಸಿ ಎಕ್ಸಾಮಿಗೆ ಎಂಟರಿಂದ ಒಂಬತ್ತು ಮಾರ್ಕ್ಸ್ಗೆ ಕೇಳ್ತಕ್ಕಂತಹ ಚಾಪ್ಟರ್. ಪ್ರತಿ ಸರ್ತಿ ಆರರಿಂದ ಎಂಟು ಮಾರ್ಕ್ಸ್ ಕೇಳ್ತಿದ್ರು, ಈ ಸರ್ತಿ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಚಾನ್ಸಸ್ ಬಹಳ ಇದೆ. ಯಾಕೆ ಅಂತಂದ್ರೆ ಈ ವರ್ಷ ನೀವು ಅರ್ಥ ಮಾಡಿ ನೋಡಿರ್ಬೋದು, ಸ್ವಲ್ಪ ಸಿಲೆಬಸ್ ರೆಡ್ಯೂಸ್ ಆಗಿರೋದ್ರಿಂದ ಸ್ವಲ್ಪ ವೇಟೇಜ್ ಜಾಸ್ತಿ ಆಗ್ಬೋದು ಅಂತ ನನಗೆ ಗಟ್ ಫೀಲ್. ಬಟ್ ಆದ್ರೂ ನೋ ಡೌಟ್ ಎಂಟರಿಂದ ಒಂಬತ್ತು ಮಾರ್ಕ್ಸ್ ಅಂತೂ ಕೇಳೇ ಕೇಳ್ತಕ್ಕಂಥ ಚಾನ್ಸಸ್ ಬಹಳ ಇದೆ, ಕೇಳೇ ಕೇಳ್ತಕ್ಕಂಥ ಚಾನ್ಸಸ್ ಬಹಳ ಇದೆ. ಈಗ ಎಕ್ಸಾಮ್ ನೋಡಿದ್ರೆ ಮುಂದಕ್ಕೆ ಹೋಗ್ತಿದೀವಿ. ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ ಮತ್ತೊಂದೇನಪ್ಪ ಅಂತಂದ್ರೆ, ಇದು ಸ್ವಲ್ಪ ಅನಲೈಸಿಸ್ ಮಾಡ್ತಾ ಹೋದ್ರೆ ನೀವು ನೋಡ್ತಿರ್ಬೋದು, ಸರ್ಕಾರ ಕೊಟ್ಟಿರೋ ಎರಡು ಪುಸ್ತಕಗಳ ಹಿಂದೆ, ಸರ್ಕಾರ ಕೊಟ್ಟಿರೋ ವಿಜ್ಞಾನದ ಎರಡು ಬುಕ್ಸ್ ಹಿಂದೆ ಪೀರಿಯಾಡಿಕ್ ಟೇಬಲ್ ಇದೆ, ಮಾಡರ್ನ್ ಪೀರಿಯಾಡಿಕ್ ಟೇಬಲ್ ಇದೆ. ಆ ಪೀರಿಯಾಡಿಕ್ ಟೇಬಲ್ ಅಬ್ಸರ್ವ್ ಮಾಡಿದ್ರೆ ಒನ್ ಒನ್ ಏಟ್ ಎಲಿಮೆಂಟ್ಸ್ ಇದಾವೆ, ನೂರ ಹದಿನೆಂಟು ಎಲಿಮೆಂಟ್ಸ್ ಇದಾವೆ. ಅಂದ್ರೆ ನೂರ ಹದಿನೆಂಟು ಧಾತುಗಳಿದಾವೆ. ಈ ನೂರ ಹದಿನೆಂಟು ಧಾತುಗಳಲ್ಲಿ ತೊಂಬತ್ನಾಲ್ಕು ಸ್ವಾಭಾವಿಕವಾಗಿ ಸಿಗ್ತವೆ ಮತ್ತೆ ಇಪ್ಪತ್ನಾಲ್ಕು ಕೃತಕವಾಗಿ ಪ್ರಯೋಗಾಲಯಗಳಲ್ಲಿ ಅಥವಾ ಲ್ಯಾಬೊರೇಟರಿಗಳಲ್ಲಿ ಪ್ರಿಪೇರ್ ಮಾಡಿದೀವಿ. ಅನೇಕ ವೆಬ್ಸೈಟ್ಸ್ ಅಲ್ಲಿ ಇದು ತೊಂಬತ್ತೆರಡು ಮತ್ತೆ ಇಪ್ಪತ್ತಾರು ಅಂತ ಇದೆ. ಆದ್ರೆ ಎನ್ ಸಿ ಆರ್ ಟಿ ಪ್ರಕಾರ ನೋಡಿದ್ರೆ ತೊಂಬತ್ನಾಲ್ಕು ಮತ್ತೆ ಇಪ್ಪತ್ನಾಲ್ಕು ಅಂತ ಇದೆ. ಅಂದ್ರೆ ನೀವು ನೋಡ್ತಿರ್ತಕ್ಕಂಥ ಆಧುನಿಕ ಆವರ್ತಕ ಕೋಷ್ಟಕ ಮಾಡರ್ನ್ ಪೀರಿಯಾಡಿಕ್ ಟೇಬಲ್ ಅಲ್ಲಿ ತೊಂಬತ್ನಾಲ್ಕು ತೊಂಬತ್ನಾಲ್ಕು ಧಾತುಗಳು ನೈಸರ್ಗಿಕವಾಗಿ ಸಿಗ್ತವೆ, ಇಪ್ಪತ್ನಾಲ್ಕು ಧಾತುಗಳು ಕೃತಕವಾಗಿ ತಯಾರಿರ್ತಕ್ಕಂಥವು. ಟೋಟಲ್ಲು ನೂರ ಹದಿನೆಂಟು ಇದಾವೆ. ಆದ್ರೆ ಇದರಲ್ಲಿ ಎಲ್ಲವೂ ಲೋಹಗಳಲ್ಲ, ಎಲ್ಲವೂ ಲೋಹಗಳಲ್ಲ, ಎಲ್ಲವೂ ಅಲೋಹಗಳಲ್ಲ. All elements are should not metals and all elements should not non metals. ಅಂದ್ರೆ ಅವು ಎಲ್ಲವೂ ಲೋಹಗಳು ಅಲ್ಲ, ಅಲೋಹಗಳಲ್ಲ. ಕೆಲವೊಂದು ಲೋಹಗಳು, ಕೆಲವೊಂದು ಅಲೋಹಗಳು. ಅವು ಯಾಕೆ ಲೋಹಗಳು ಅನ್ನೋದನ್ನ ಕೆಲವೊಂದು ಕ್ಯಾರೆಕ್ಟರ್ ನೋಡಿ ಡಿಸೈಡ್ ಮಾಡ್ತೀವಿ. ಫಿಸಿಕಲ್ ಕ್ಯಾರೆಕ್ಟರ್ ಇರ್ಬೋದು, ಕೆಮಿಕಲ್ ಕ್ಯಾರೆಕ್ಟರ್ ಇರ್ಬೋದು. ಫಿಸಿಕಲ್ ಕ್ಯಾರೆಕ್ಟರ್ ಅಂದ್ರೆ ಕಣ್ಣಿಗೆ ಕಾಣುವ ಕ್ಯಾರೆಕ್ಟರ್. ಕೆಮಿಕಲ್ ಕ್ಯಾರೆಕ್ಟರ್ ಅಂದ್ರೆ ಹೆಂಗೆ ರಿಯಾಕ್ಷನ್ ಮಾಡ್ತಾ ಅನ್ನೋದ್ರ ಮೇಲೆ ಮೆಟಲ್ಸ್ ಬೇರೆ, ಮೆಟಲಾಯ್ಡ್ಸ್ ಬೇರೆ, ನಾನ್ ಮೆಟಲ್ಸ್ ಬೇರೆ ಅಂತ ಸಪರೇಟ್ ಮಾಡಿದ್ವಿ. ಈಗ ಫಸ್ಟ್ ನೋಡ್ತಾ ಹೋಗ್ತಿದೀವಿ ಫಿಸಿಕಲ್ ಪ್ರಾಪರ್ಟಿ ಆಫ್ ಮೆಟಲ್ಸ್, ಲೋಹಗಳ ಭೌತ ಗುಣಗಳು. ಈಗ ಹೋಗ್ತಿದೀವಿ metals physical properties. Metals physical properties ಅಂದ್ರೆ ಲೋಹಗಳ ಭೌತ ಗುಣಗಳು. ನೀವು ಫಸ್ಟ್ ನೋಡ್ತಿರೋದು ಮೆಟಾಲಿಕ್ ಲಸ್ಟರ್.
ಎಲ್ಲ ಮೆಟಲ್ ಮೆಟಾಲಿಕ್ ಲಶರ್ ನೇಚರ್ ಇದಾವಂತೆ. ಮೆಟಾಲಿಕ್ ಲಶರ್ ನೇಚರ್ ಅಂದ್ರೆ all metals have shining surface, ಅಂದ್ರೆ ಎಲ್ಲ ಲೋಹಗಳು ಹೊಳೆಯುವ ಮೇಲ್ಮೈಯನ್ನು ಹೊಂದಿದವಂತೆ. ಅದನ್ನೇ ನಾವು ಲೋಹೀಯ ಕಾಂತಿ ಅಂತ ಕರಿತೀವಿ ಅಥವಾ ಹೊಳಪು ಅಂತ ಕರಿತೀವಿ. ಅದನ್ನ ಎಲ್ಲ ಮೆಟಲ್ಸ್ ಇಟ್ಕೊಂಡಿದಾವಂತ ಹೇಳ್ತಿದ್ದಾರೆ. ಅಂದ್ರೆ all metals have shining surface, that nature is called metallic lustre. All metals have shining surface, that nature is called metallic lustre. ಅಂದ್ರೆ ಎಲ್ಲ ಮೆಟಲ್ಸ್ ಹೊಳಿತಿದಾವೆ ಅಂತ ಅರ್ಥ. ಬಹುತೇಕವಾಗಿ ನೀವು ಬೇಸಿಗೆ ಟೈಮ್ನಲ್ಲಿ ಅಥವಾ ಯಾವುದೋ ಬಿಸಿಲು ಟೈಮ್ನಲ್ಲಿ ಯಾವುದೋ ಒಂದು ಮೆಟಲ್ ಹಿಡಿದ್ರೆ ಅದು ಹೊಳಿತಿರ್ತತೆ, ನೋ ಡೌಟ್ ಅದು ನಾರ್ಮಲ್ ಆಗಿದ್ದಾಗ. ಸ್ವಲ್ಪ ರಸ್ಟ್ ಹಿಡಿದ್ರೆ, ಮತ್ತೊಂದೇನಾದ್ರೂ ಇದ್ರೆ, ರಾಸಾಯನಿಕವಾಗಿ ಏನಾದ್ರು ರಿಯಾಕ್ಷನ್ ನಡೆದಿದ್ರೆ, ಕೆಮಿಕಲ್ ರಿಯಾಕ್ಷನ್ ನಡೆದಿದ್ರೆ ಸ್ವಲ್ಪ ಶೈನಿಂಗ್ ಸರ್ಫೇಸ್ ಅನ್ನ ಕಳ್ಕೊಂಡಿರ್ತದೆ. ಬಟ್ ಎಲ್ಲ ಮೆಟಲ್ಸ್ ಏನಿದೆ ಮೆಟಾಲಿಕ್ ಲಶರ್ ಇದೆ. ನಮ್ಮ ಹುಡುಗರ ತಲೆಗೆ ಇನ್ನೊಂದು ಓಡ್ತಿರ್ಬೋದು, ಸರ್ ಡೈಮಂಡ್ ಕಾರ್ಬನಿನ ಬಹುರೂಪತೆ ಅಲ್ವೇನ್ ಸರ್, ಅದು ಕೂಡ ಚೆನ್ನಾಗಿ ಹೊಳಿತತ್ತಲ್ಲ ಸರ್ ಅಂತ ನಮ್ಮ ಹುಡುಗರು ಕ್ವಶನ್ ಕೇಳ್ಬೋದು. ಎಸ್, ವಜ್ರ ಕೂಡ ಹೊಳಿತತೆ, ಚೆನ್ನಾಗಿ ಹೊಳಿತತೆ. ಆದ್ರೆ ಅರ್ಥ ಮಾಡ್ಕೊಳ್ರಿ, ಯಾವುದೋ ಒಂದು ಕ್ಯಾರೆಕ್ಟರ್ ಅಲ್ಲಿ ಪಾಸ್ ಆಗ್ಬಿಟ್ರೆ ಅದು ಮೆಟಲ್ ಅಂತ ಅನ್ಸ್ಕೊಳ್ಳಿಕ್ಕಾಗಲ್ಲ. ಬರೇ ಒಳದ್ ಬಿಟ್ರೆ ಅದು ಮೆಟಲ್ ಅನ್ಸ್ಕೊಳ್ಳಿಕ್ಕಾಗಲ್ಲ. ಇನ್ನು ಅನೇಕ ಪ್ರಾಪರ್ಟೀಸ್ ಇದಾವೆ, ಅವೆಲ್ಲ ಪ್ರಾಪರ್ಟೀಸ್ ಅಲ್ಲಿ ಪಾಸ್ ಆದ್ರೆ ಮಾತ್ರ ಅದು ಮೆಟಲ್ ಅನ್ಸ್ಕೊಳತ್ತೆ. ನಾವು ಹಂಗೆ ಯಾವುದೋ ಒಂದು ಎಕ್ಸಾಮ್ ಪಾಸ್ ಆಗ್ಬಿಟ್ರೆ ಜಾಬ್ ಕೊಡಂಗಿಲ್ಲ. ಫಿಸಿಕಲ್ ಎಕ್ಸಾಮ್ ಪಾಸ್ ಆಗ್ಬೇಕು, ರಿಟನ್ ಎಕ್ಸಾಮ್ ಪಾಸ್ ಆಗ್ಬೇಕು, ಮೆಡಿಕಲ್ ಎಕ್ಸಾಮ್ ಪಾಸ್ ಆಗ್ಬೇಕು, ಅವಾಗ ಜಾಬ್ ಕೊಡ್ತಾರೆ. ಸೇಮ್ ಆಸ್ ಯೂಶುವಲ್ ಡೈಮಂಡ್ ಬರೀ ಒಳಗ್ ಮಾತ್ರಕ್ಕೆ ಅದು ಮೆಟಲ್ ಅನ್ಸ್ಕೊಳ್ಳಲ್ಲ, ಇನ್ನು ಬೇರೆ ಬೇರೆ ಇದ್ದಾವೆ, ಅವನ್ನೆಲ್ಲ ಪಾಸ್ ಆಗ್ಬೇಕು. ಸೊ ಹಾಗಾಗಿ first one character is metallic lustre. Second one malleability, ಕುಟ್ಯತೆ ಅಂತ ಕರಿತೀವಿ. ಕನ್ನಡದೊಳಗಡೆ ಕುಟ್ಯತೆ, ಇಂಗ್ಲಿಷ್ ಒಳಗಡೆ ಮೆಲಿಯಾಬಿಲಿಟಿ, ಮೆಲಿಯಾಬಿಲಿಟಿ ಅಂತ ಕರಿತೀವಿ. ಮೆಲಿಯಾಬಿಲಿಟಿ. ಈಗ ಮೆಲಿಯಾಬಿಲಿಟಿ ಕನ್ನಡದೊಳಗಡೆ ಕುಟ್ಯತೆ ಅಂತೀವಿ. ಇದಕ್ಕೆ ಇನ್ನೂ ಒಂದು ಹೆಸರಿದೆ, ಪತ್ರಶೀಲತೆ. ಪತ್ರಶೀಲತೆ ಅಂತೀವಿ. ಪತ್ರಶೀಲತೆ ಅಂದ್ರೆ ಅರ್ಥ ಮಾಡ್ಕೋಬೇಕು, ಎಲ್ಲ ಲೋಹಗಳನ್ನ, ಆಲ್ ಮೆಟಲ್ಸ್, ಎಲ್ಲ ಲೋಹಗಳನ್ನ ನಾವು ಕುಟ್ಟಿ ತಗಡಾಗಿಸ್ಬೋದು ಅಥವಾ ಹಾಳೆಗಳನ್ನಾಗಿಸ್ಬೋದು. ಅಂದ್ರೆ all metals become in sheets. See, if an any object is there, ಯಾವುದೋ ಒಂದು ಆಬ್ಜೆಕ್ಟ್ ಇದೆ ಅನ್ಕೊಳ್ರಿ, ಅದನ್ನ ನಾವು ಕುಟ್ಟಿ ತಗಡಾಗಿಸ್ಬೋದು. If it is any object is there, that object become in sheets or become an like an papers. That nature is called malleability. ಯಾವುದಾದ್ರೂ ಒಂದು ವಸ್ತುವನ್ನು ಕುಟ್ಟಿ ನಾವು ಹಾಳೆಯಾಗಿಸುವ ಗುಣವನ್ನೇ ಅಥವಾ ತಂತಿಯ ತಗಡಾಗಿಸುವ ಗುಣವನ್ನೇ ನಾವು ಕುಟ್ಟಿಯತೆ ಅಂತ ಕರಿತೀವಿ. ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವ್ದಾದ್ರು ನಾನ್ ವೆಜ್ ರೆಸಿಪಿಗಳಲ್ಲಿ ಒಂದು ಅಲ್ಯೂಮಿನಿಯಂ ಒಂದು ತೆಳುವಾದ ಒಂದು ಕೋಟ್ ಮಾಡಿರ್ತಾರೆ, ಅಂದ್ರೆ ಹೊರಗಡೆ ಸುತ್ತಿಟ್ಟಿರ್ತಾರೆ. ಅದ್ ನೋಡ್ರಿ, ನೀವು ಅಬ್ಸರ್ವ್ ಮಾಡ್ರಿ, ಎಷ್ಟು ತಿನ್ನಿರ್ತದೆ ಅದು. ಅಂದ್ರೆ ಅಷ್ಟು ತಿನ್ನಾಗಿರ್ತಕ್ಕಂತಹ ಶೀಟ್ಸ್ ಮಾಡ್ಬೋದು. ಯಾ ಇದು ನೇಚರ್ ಇದೆ ಯಾವಗಳಿಗೆ, ಮೆಟಲ್ಸ್ಗಳಿಗೆ. ಅಂದ್ರೆ ಎಲ್ಲ ಮೆಟಲ್ಸು ತಿನ್ನ ಶೀಟ್ಸ್ ಮಾಡ್ಬೋದು. ಅಲ್ಲಿ ನೋಡ್ರಿ, ಡೈಮಂಡ್ ತಿನ್ ಶೀಟ್ ಮಾಡಕ್ ಆಗಲ್ಲ. ನಾವೇನಾದ್ರು ತಿನ್ ಶೀಟ್ ಮಾಡ್ಕೊಂತ ಕುಟ್ಟಕ್ ಹೋದ್ರೆ ಅದು ಬ್ರೇಕ್ ಡೌನ್ ಆಗ್ಬಿಡ್ತತೆ. ಸೊ ಹಾಗಾಗಿ ಈ ಈ ಒಂದು ಇದನ್ನ ಪಾಸ್ ಮಾಡಲ್ಲ ಅದು. ಹಾಗಾಗಿ ಅದು ಮೆಟಲ್ ಅನ್ಸ್ಕೊಂಡಿಲ್ಲ. ಮೆಟಲ್ ಅಂತಂದ್ರೆ ಶೈನಿಂಗ್ ಸರ್ಫೇಸ್ ಇರ್ಬೇಕು, ಮತ್ತೆ ಥಿನ್ ಶೀಟ್ಸ್ ಆಗ್ಬೇಕು. ಇನ್ನೂ ಒಂದಿದೆ ಡಕ್ಟಿಲಿಟಿ, ಕನ್ನಡದೊಳಗಡೆ ತನ್ಯತೆ ಅಂತ ಕರಿತೀವಿ. ತನ್ಯತೆ ಅಂದ್ರೆ ಯಾವುದಾದರೂ ಒಂದು ಲೋಹವು ಅಥವಾ ಯಾವುದಾದ್ರೂ ಒಂದು ವಸ್ತುವು ತಂತಿಯಾಗಿಸುವ ಗುಣವನ್ನೇ, ಒಂದು ವಸ್ತುವು ತಂತಿಯಾಗಿಸುವ ಗುಣವನ್ನೇ, if it is an any object is there, that object become an threads or wires, that is called ductility. ಯಾವುದಾದರೂ ಒಂದು ವಸ್ತುವು ತಂತಿಯಾಗಿಸುವ ಗುಣವನ್ನೇ ನಾವು ಡಕ್ಟಿಲಿಟಿ ಅಂತ ಕರಿತೀವಿ. No doubt metal good ductility ಇಟ್ಕೊಂಡಿದ್ದಾವೆ. ಅಂದ್ರೆ ಎಲ್ಲ ಲೋಹಗಳು ಉತ್ತಮ ಡಕ್ಟಿಲಿಟಿ ಆಗಿದ್ದಾವೆ. ಯಾಕೆ ಉತ್ತಮ ಡಕ್ಟಿಲಿಟಿ ಇಟ್ಕೊಂಡಿದ್ದಾವೆ ಅಂತಂದ್ರೆ ಅವುಗಳನ್ನ ನೀವು ಈಸಿಯಾಗಿ ಥ್ರೆಡ್ಸ್ ಮಾಡ್ಬೋದು, ವಯರ್ಸ್ ಮಾಡ್ಬೋದು. ನಿಮ್ಮ ಮನೆಗೆ ಅಬ್ಸರ್ವ್ ಮಾಡ್ರಿ, ಕರೆಂಟ್ ವೈರ್ ಇರ್ತತೆ, ಅದ್ರೊಳಗಡೆ copper ಇರ್ತತೆ, copper ಮೆಟಲ್ಲೇ. ಹೊರಗಡೆ iron ವೈರ್ ಇರ್ತತೆ, ಅದು iron ಕೂಡ ಮೆಟಲ್ಲೇ. ಮತ್ತೆ ಅನೇಕ aluminum ವೈರ್ ನೋಡಿರಿ, ಅದು ಕೂಡ ಮೆಟಲ್ಲೇ. ಸೊ ಎಲ್ಲ ಮೆಟಲ್ಸ್ ಡಕ್ಟಿಲಿಟಿ ನೇಚರ್ ಐತಂತೆ. ಡಕ್ಟಿಲಿಟಿ ಅಂದ್ರೆ ತನ್ಯತೆ, ತನ್ಯತೆ ಅಂದ್ರೆ ತಂತಿ ಮಾಡುವಂತದ್ದು, ತಂತಿ. ಇನ್ನೊಂದು ಹೇಳ್ಬೇಕು, ಅರ್ಥ ಮಾಡ್ಕೊಳ್ರಿ. ಒಂದು ಗ್ರಾಮ್ ಗೋಲ್ಡ್ ಅನ್ನ ಒಂದು ಗ್ರಾಮ್ ಗೋಲ್ಡ್ ಅನ್ನ ಎರಡು ಕಿಲೋಮೀಟರ್ ಉದ್ದದ, if it is an one gram of gold, ನನ್ನ ಹತ್ರ ಒಂದು ಗ್ರಾಮ್ ಗೋಲ್ಡ್ ಐತೆ ಅಂತ ಇಟ್ಕೊಳ್ರಿ, I become an two kilometers length thread. ಅಂದ್ರೆ ಒಂದು ಗ್ರಾಮ್ ಗೋಲ್ಡ್ ಅನ್ನ ನಾನು ಎರಡು ಕಿಲೋಮೀಟರ್ ಉದ್ದದ ಥ್ರೆಡ್ ಮಾಡಬಹುದು. ಅರ್ಥ ಮಾಡ್ಕೊಳ್ರಿ, ಎಷ್ಟ್ ಚಂದ ಡಕ್ಟಿಲಿಟಿ ಇಟ್ಕೊಂಡಿದಾವೆ ಇವೆಲ್ಲ. ಅಂದ್ರೆ ಡಕ್ಟಿಲಿಟಿ ಆಯ್ತು, ಮೆಲಿಯಾಬಿಲಿಟಿ ಆಯ್ತು. ಮೆಲಿಯಾಬಿಲಿಟಿ ಒಳಗಡೆ ಎ ಯು ಮತ್ತೆ ಎ ಜಿ. ಎ ಯು ಅಂದ್ರೆ ಅರ್ಥ ಮಾಡ್ಕೋಬೇಕು ಚಿನ್ನ, ಗೋಲ್ಡ್. ಎ ಜಿ ಅಂದ್ರೆ ಸಿಲ್ವರ್, ಅಂದ್ರೆ ಬೆಳ್ಳಿ. ಚೆನ್ನಾಗಿ ಕುಟ್ಟಿಯತೆ ಇಟ್ಕೊಂಡ್ರೆ ಅವು. ಅಂದ್ರೆ ಮೆಲಿಯಾಬಿಲಿಟಿ ಇರ್ತಕ್ಕಂಥ ಇಟ್ಕೊಂಡ್ರೆ ಅವು ಎರಡು ಎ ಯು ಮತ್ತೆ ಎ ಜಿ, ಚಿನ್ನ ಮತ್ತೆ ಬೆಳ್ಳಿ. ನೀವು ಅರ್ಥ ಮಾಡ್ಕೊಳ್ರಿ, ಯಾವುದೇ ದೇವರ ಮೂರ್ತಿಗಳಿರಲಿ, ಯಾವುದೇ ದೇವರ ಮೂರ್ತಿಗಳಿರಲಿ, ಬಹುತೇಕವಾಗಿ ಚಿನ್ನದ ಮೂರ್ತಿಗಳೇ ಇರ್ತವೆ, ಇಲ್ಲ ಬೆಳ್ಳಿಯ ಮೂರ್ತಿಗಳೇ ಇರ್ತವೆ. ಯಾಕಂದ್ರೆ ಅವು ಚೆನ್ನಾಗಿ ಏನಾಗ್ತವೆ, ಮೆಲಿಯಾಬಿಲಿಟಿ ನೇಚರ್ ಇಟ್ಕೊಂಡಿದ್ದಾವೆ, ಕುಟ್ಯತೆ ಗುಣವನ್ನ ಇಟ್ಕೊಂಡಿದ್ದಾವೆ. ಈಗ ಮುಂದಕ್ಕೆ ಹೋಗ್ತಿದ್ದೀನಿ, ಫಿಸಿಕಲ್ ಪ್ರಾಪರ್ಟೀಸ್. ಈಗ ಮುಂದಕ್ಕೆ ಹೋಗ್ತಿದ್ವಿ, metal physical character. Metals good conductors, metal electrical conductor and metals they are sonorous. ಅಂದ್ರೆ ಮೆಟಲ್ಸ್ ಸೊನಾರಸ್ ನೇಚರ್ ಇಟ್ಕೊಂಡಿದಾವಂತೆ. ಮೆಟಲ್ಸ್ ಎಲೆಕ್ಟ್ರಿಕಲ್ ಕಂಡಕ್ಟರ್ ಆಗಿದ್ದಾವೆ, ಮೆಟಲ್ಸ್ ಗುಡ್ ಕಂಡಕ್ಟರ್ ಆಗಿದ್ದಾವೆ. ನೋಡ್ತಾ ಹೋಗೋಣ ಏನೇನಂತ. All metals are good conductors, all metals are good conductors. First conductor ಅಂದ್ರೆ ಅರ್ಥ ಮಾಡ್ಕೊಂಡು, ಕಂಡಕ್ಟರ್ ಅಂತಂದ್ರೆ it is any object is there, ಯಾವುದೋ ಒಂದು ವಸ್ತು ಇದೆ ಅಂತ ಇಟ್ಕೊಳ್ರಿ. ಆ ವಸ್ತು ಒಂದು ಬದಿಯಿಂದ ಮತ್ತೊಂದು ಬದಿಗೆ ಎಲೆಕ್ಟ್ರಾನ್ಗಳ ಆಗಿರ್ಬೋದು, ಹೀಟ್ ಆದ್ರೂ ಆಗಿರ್ಬೋದು, ಪಾಸ್ ಮಾಡ್ಬೋದು. If it is any object is there.
That object or any material is there, that material pass electrons one side to another side or pass through themselves. ಎಲೆಕ್ಟ್ರಾನ್ಗಳನ್ನ ಒಂದು ಸೈಡ್ ಇಂದ ಮತ್ತೊಂದು ಸೈಡಿಗೆ ಕಳಿಸ್ಕೊಡ್ಬೇಕು ಅಂತ ನಾನು ಕಂಡಕ್ಟರ್ ಅಂತ ಕರಿತೀವಿ. ನೀವು ಅರ್ಥ ಮಾಡ್ತಿರೋದು ಬಸ್ ಕಂಡಕ್ಟರ್ ಹೆಂಗ್ ಮಾಡ್ತಾನಪ್ಪ ಅಂತಂದ್ರೆ ನಿಂತ್ಕೊಂಡಿರ್ತಾನೆ, ಮುಂದಕ್ಕೆ ಬರ್ರಿ ಮುಂದ್ಕೋಗ್ರಿ, ಮುಂದಕ್ಕೆ ಬರ್ರಿ ಮುಂದ್ಕೋಗ್ರಿ ಅಂತಿರ್ತಾನೆ. ಅಂದ್ರೆ ಅವ್ನ ಕೆಲಸ ಏನು, ಒಬ್ ಸೈಡ್ ಇರೋ ಪ್ರಯಾಣಿಕರನ್ನ ಮತ್ತೊಂದ್ ಸೈಡಿಗೆ ಕಳ್ಸಕ್ಕಂಥದ್ದು. If it is any passengers are standing in the back side of the bus, is telling to that come to front, come to front. ನೆನ್ಪಿಟ್ಕೊಳ್ಳಿ ಟ್ರಿಕ್ಸ್. ಕಂಡಕ್ಟರ್ ಅಂತಂದ್ರೆ ಎಲೆಕ್ಟ್ರಾನ್ಗಳನ್ನ ಒಂದು ಸೈಡ್ ಇಂದ ಮತ್ತೊಂದು ಸೈಡಿಗೆ ಕಳ್ಸಕ್ಕಂಥದ್ದು. ಬರೀ ಎಲೆಕ್ಟ್ರಾನ್ಸ್ ಅಲ್ಲ, ಹೀಟ್ ಅನ್ನು ಕೂಡ ಅಂತದಕ್ಕೆ ನಾವು ಕಂಡಕ್ಟರ್ ಅಂತ ಕರಿತೀವಿ. ಕನ್ನಡದೊಳಗಡೆ ವಾಹಕ, ಇಂಗ್ಲಿಷ್ ಒಳಗಡೆ ಇನ್ಸುಲೇಟರ್ ಅಂತ ಕರಿತೀವಿ. ಇನ್ಸುಲೇಟರ್ ಅಂತಂದ್ರೆ ಯಾವುದಾದರೂ ಒಂದು ವಸ್ತು ಎಲೆಕ್ಟ್ರಾನ್ಗಳನ್ನ ಪಾಸ್ ಮಾಡದಿದ್ರೆ ಇನ್ಸುಲೇಟರ್. ಇನ್ಸುಲೇಟರ್ ಕನ್ನಡದೊಳಗಡೆ ಅರೆವಾಹಕ, ಇಂಗ್ಲಿಷ್ ಒಳಗಡೆ ಇನ್ಸುಲೇಟರ್. ವಾಹಕ ಅಂತಂದ್ರೆ ಎಲೆಕ್ಟ್ರಾನ್ಗಳನ್ನ ಒಂದ್ ಸೈಡ್ ಇಂದ ಮತ್ತೊಂದ್ ಸೈಡಿಗೆ ಕಳಿಸ್ಬೇಕು, ಅದನ್ನ ಇಂಗ್ಲಿಷ್ ಒಳಗಡೆ ಕಂಡಕ್ಟರ್ ಅಂತೀವಿ. ಇನ್ಸುಲೇಟರ್ ಅಂತಂದ್ರೆ ಪಾಸ್ ಮಾಡಬಹುದು. ಎರಡಿದು, ಕಂಡಕ್ಟರ್ ಒಂದು, ಇನ್ಸುಲೇಟರ್ ಒಂದು. ನೋ ಡೌಟ್ ರಬ್ಬರ್, ಪ್ಲಾಸ್ಟಿಕ್ ಅವೆಲ್ಲ insulator. Metals like copper, zinc, iron, aluminium, some etcetera ಇವೆಲ್ಲವೂ ಕಂಡಕ್ಟರ್ಸ್ ಅಂತ ಹೇಳ್ತೀವಿ. Good conductors. Good conductor ಅಂದ್ರೆ ಇವೆಲ್ಲ ಏನ್ ಮಾಡ್ತವೆ, ಕರೆಂಟ್ ಅನ್ನ ಮತ್ತೆ ಹೀಟ್ ಅನ್ನ ಒಂದ್ ಸೈಡ್ ಇಂದ ಮತ್ತೊಂದ್ ಸೈಡಿಗೆ ಪಾಸ್ ಮಾಡ್ತವೆ. ಎಲೆಕ್ಟ್ರಿಕಲ್ ಕಂಡಕ್ಟರ್ ಅಂದ್ರೆ ನೋ ಡೌಟ್ ಎಲೆಕ್ಟ್ರಾನ್ ಪಾಸ್ ಮಾಡ್ತಂದ್ರೆ ಕರೆಂಟ್ ಕೂಡ ಪಾಸ್ ಮಾಡ್ದಂಗೆ. ಸೊ ನೋ ಡೌಟ್ ಇನ್ನೊಂದಿದೆ ಸೊನಾರಸ್, ಶಾಬ್ದನ. If it is any metal is there, you beat them, that produce the sound. ಎಲ್ಲ ಲೋಹದ ವಸ್ತುಗಳನ್ನ ನೀವೇನಾದ್ರು ತಾಗಿಸಿದ್ರೆ ಅವು ಶಬ್ದವನ್ನ ಉತ್ಪತ್ತಿ ಮಾಡ್ತವೆ. ಆ ಗುಣವನ್ನೇ ನಾವು ಸೊನಾರಸ್ ಅಂತ ಕರಿತೀವಿ, ಶಾಬ್ದನ ಅಂತೀವಿ. ಎಲ್ಲ ಲೋಹಗಳು ಶಬ್ದವನ್ನ ಉತ್ಪತ್ತಿ ಮಾಡುವ ಗುಣವನ್ನು ಇಟ್ಕೊಂಡಿದ್ದಾವೆ. ಅರ್ಥ ಮಾಡ್ಕೋಬೇಕು. ಮೂರಿದಾವೆ, ಎರಡು ಸ್ವಲ್ಪ ಮರ್ತಿದ್ದೆ. ಲಾಸ್ಟ್ ಡಕ್ಟಿಲಿಟಿ ಮತ್ತೆ ಮೆಲಿಯಾಬಿಲಿಟಿ ಬಗ್ಗೆ ಒಂದೆರಡು ಸರ್ತಿ P C P S I ಪೇಪರ್ಗಳು ನೋಡಿದ್ದೆ ನಾನು. ಯಾವ ಲೋಹ ಉತ್ತಮವಾದಂತಹ ಡಕ್ಟಿಲಿಟಿಯನ್ನು ಇಟ್ಕೊಂಡಿದೆ ಅಂತ ಕೇಳಿದೆ. ಅಂದ್ರೆ ಯಾವ ಲೋಹ ಉತ್ತಮ ತನ್ಯತೆ ಗುಣವನ್ನು ಇಟ್ಕೊಂಡಿದೆ ಅಂತ ಕೇಳಿದ. ಈಗಿನ ಹೇಳಿದೆ ನಾನು, ಒಂದು ಗ್ರಾಮ್ ಗೋಲ್ಡ್ ಅನ್ನು ಎಷ್ಟು ಉದ್ದದ ಕಿಲೋಮೀಟರ್ ಎಷ್ಟು ಉದ್ದದ ತಂತಿ ಆಗಿಸ್ಬೋದು, ಎರಡು ಕಿಲೋಮೀಟರ್ ಉದ್ದದ ತಂತಿ ಆಗಿಸ್ಬೋದು. ನನಗೆ ಚಂದ ನೆನಪಿದೆ, ಪಿ ಸಿ ಅಥವಾ ಪಿ ಎಸ್ ಐ ಪೇಪರ್ ಅನ್ಸುತ್ತೆ, ಆ ಪೇಪರ್ ಅಲ್ಲಿ ನೋಡಿದ್ದೆ ನಾನು. ಅಂದ್ರೆ ಬರೀ ಎಸ್ ಎಲ್ ಸಿ ಎಕ್ಸಾಮ್ಗಾಗಿ ಓದ್ಬೇಡ್ರಿ, ಜೀವನಕ್ಕೂ ಬೇಕು, ಮತ್ತೆ ಅನೇಕ ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಇದು ಯೂಸ್ ಆಗುತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಮುಂದ್ಕೆ ಹೋಗ್ತೀನಿ ನಾನೀಗ. Physical properties of metals. This is the final physical properties. ನೀವು ನೋಡ್ತಿರ್ಬೋದು. solid. Solid ಅಂದ್ರೆ all metals they are in solid state except Mercury and gallium. Gallium ಮತ್ತೆ ಪಾದರಸವನ್ನ ಹೊರತುಪಡಿಸಿ ಉಳಿದೆಲ್ಲ ಲೋಹಗಳು ಘನ ಸ್ಥಿತಿಯಲ್ಲಿ ಇರುತ್ತವೆ. ಮತ್ತೆ ಅವು ಹಾರ್ಡ್ ಸರ್ಫೇಸ್ ಕೂಡ ಇಟ್ಕೊಂಡಿರ್ತವೆ. ಅಂದ್ರೆ all metals have hard surface also and all metals have in room temperature, all metals are in solid state. ಎಲ್ಲ ಲೋಹಗಳು ಕೊಠಡಿಯ ಉಷ್ಣತೆಯಲ್ಲಿ ಮತ್ತು ಕೊಠಡಿಯ ಉಷ್ಣತೆ ಹೊರಗಡೆ ಘನ ಸ್ಥಿತಿಯಲ್ಲೇ ಇರುತ್ತವೆ ಮತ್ತು ಕಠಿಣ ಹೊರಪದರನ್ನು ಹೊಂದಿರುತ್ತವೆ. ಅರ್ಥ ಮಾಡ್ಕೊಳ್ರಿ, ಗ್ಯಾಲಿಯಂ ಮತ್ತೆ mercury, gallium and mercury, G ಅಂದ್ರೆ ಗ್ಯಾಲಿಯಂ, ಎಚ್ ಜಿ ಅಂದ್ರೆ ಮರ್ಕ್ಯುರಿ. ಗ್ಯಾಲಿಯಂ ಅಂಡ್ ಮರ್ಕ್ಯುರಿ, ಪಾದರಸ ಮತ್ತೆ ಗ್ಯಾಲಿಯಂ ಇವೆರಡು ದ್ರವ ರೂಪದಲ್ಲಿ ಇರ್ತವೆ. ಅಂದ್ರೆ liquid state. Gallium and mercury, the both metals are in liquid state, but mercury all the times it is liquid state. ಪಾದರಸ ಎಲ್ಲ ಕೊಠಡಿಯ ಉಷ್ಣತೆ, ಹೊರಗಿನ ಉಷ್ಣತೆ ಎಲ್ಲ ಟೈಮ್ ದ್ರವ ರೂಪದಲ್ಲೇ ಇರ್ತತೆ. ಆದ್ರೆ ಗ್ಯಾಲಿಯಂ ಮಾತ್ರ, ಗ್ಯಾಲಿಯಂ ಮಾತ್ರ ಕೊಠಡಿ ಉಷ್ಣತೆ ಬಿಟ್ಟು ಹೊರಗಡೆ ಹೋದಾಗ ಮಾತ್ರ ಅದು ದ್ರವ ಸ್ಥಿತಿಗೆ ಬರ್ತತೆ. ಉಳ ಸ್ಥಿತಿಯಲ್ಲಿ ಅದು ಘನ ಸ್ಥಿತಿಯಲ್ಲಿ ಇರ್ತತೆ. ಒಂದ್ಸರ್ತಿ I think K S paper ಅನ್ಕೋತೀನಿ, ಆ ಪೇಪರ್ ಅಲ್ಲಿ ಕೇಳಿದ್ದ, ಪಾದರಸವನ್ನು ಯಾವ ತಾಪಮಾಪಕಗಳಲ್ಲಿ, ಕ್ಷಮಿಸ್ರಿ, ಯಾವ ಮಾಪಕಗಳಲ್ಲಿ ಬಳಸಲಾಗುತ್ತದೆ ಅಂತ ಕೇಳಿದ್ದ. ನೋಡೋ, ಉಷ್ಣ ಮಾಪಕಗಳಲ್ಲಿ ಪಾದರಸವನ್ನು ಬಳಸ್ತಾರೆ. ಕೆ ಎಸ್ ಪೇಪರ್ ಅಲ್ಲಿ ಕೇಳಿದ್ದ, ಯಾವ ಮಾಪಕಗಳಲ್ಲಿ ಪಾದರಸವನ್ನು ಬಳಸಲಾಗುತ್ತೆ? ಉಷ್ಣ ಮಾಪಕಗಳಲ್ಲಿ. ಇಂಗ್ಲಿಷ್ ಒಳಗಡೆ ಥರ್ಮೋಮೀಟರ್. ಥರ್ಮೋಮೀಟರ್ ಅಂದ್ರೆ ಮೆಜರಿಂಗ್ the temperature. ತಾಪಮಾನವನ್ನು ಅಳೆಯುವ ಮಾಪಕಗಳನ್ನು ನಾವು ತಾಪಮಾಪಕಗಳು ಅಂತ ಕರಿತೀವಿ, ಉಷ್ಣ ಮಾಪಕಗಳಂತನೂ ಕರಿತೀವಿ. ಅರ್ಥ ಮಾಡ್ಕೊಳ್ರಿ, ಉಷ್ಣ ಮಾಪಕ ಮತ್ತೆ ತಾಪಮಾಪಕಗಳನ್ನು ಅಳೆಯುವುದರಲ್ಲಿ ಏನ್ ಬಳಸ್ತೀವಿ ಅಂದ್ರೆ ಗ್ಯಾಲಿಯಂ, ಕ್ಷಮಿಸ್ರಿ, ಪಾದರಸ ಇರ್ತತೆ. ನೀವು ಅಬ್ಸರ್ವ್ ಮಾಡಿದ್ರೆ I think thermometer ಯಾವ್ದಾರು ಇಟ್ಕೊಂಡು ನೋಡ್ರೆ ಅಲ್ಲೊಂದು ಲಿಕ್ವಿಡ್ ಇರ್ತದೆ, ಹೇರ್ತಿರ್ತದೆ ಟೆಂಪರೇಚರ್. ಅದು ಯಾವ್ದಂದ್ರೆ ಮರ್ಕ್ಯುರಿ. ಥರ್ಮೋಮೀಟರ್ಗಳಲ್ಲಿ ಏನ್ ಬಳಸ್ತೀವಿ? ಗ್ಯಾಲಿಯಂ ಅನ್ನ ಬಳಸ್ತೀವಿ. ಮತ್ತೆ ಓ ಟು, ಓ ಟು ಅಂದ್ರೆ oxygen ಜೊತೆಗೆ ಕ್ವಿಕ್ ರಿಯಾಕ್ಟ್ ಮಾಡೋ ಮೆಟಲ್ಸ್. ಎನ್ ಎ ಅಂದ್ರೆ ಸೋಡಿಯಮು, ಕೆ ಅಂದ್ರೆ ಪೊಟ್ಯಾಷಿಯಂ. ಸೋಡಿಯಮ್ಮು oxygen ಜೊತೆಗೆ ಕ್ವಿಕ್ ರಿಯಾಕ್ಟ್ ಮಾಡುತ್ತೆ, ಮತ್ತೆ ಪೊಟ್ಯಾಷಿಯಂ ಕೂಡ. ಆದ್ರೆ ಸೋಡಿಯಂ ಪೊಟ್ಯಾಷಿಯಂ ಅಂತ ಬೇಗನೆ ರಿಯಾಕ್ಟ್ ಮಾಡುತ್ತೆ. ನಮ್ಮ ಹತ್ರ ಯಾವುದೋ ಒಂದು ಸೋಡಿಯಂ ಮೆಟಲ್ ಐತೆ ಅಂತ ಇಟ್ಕೊಳ್ರಿ, ನಾನು ಸ್ವಲ್ಪ ಸೈಡ್ಗೆ ಇಟ್ಟು ಅಥವಾ ಹೊರಗಡೆ ಇಟ್ಟು ಹೋಗಿನ ಅಂತ ಇಟ್ಕೊಳ್ರಿ, ನಾನು ಹೋಗಿ ಬರೋಷ್ಟೊತ್ತಿಗೆ ಸೋಡಿಯಂ ಇರಲ್ಲ, ಬೇಗನೆ ಗಾಳಿ ಜೊತೆ ರಿಯಾಕ್ಟ್ ಮಾಡಿ ಆವಿ ಆಗೋಗ್ಬಿಟ್ಟಿರ್ತದೆ. ಅಂದ್ರೆ ಕ್ವಿಕ್ ರಿಯಾಕ್ಟ್ ಆಗ್ಬಿಡ್ತದೆ oxygen ಜೊತೆಗೆ. ನೀವು ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ ಹೊತ್ತಿಗೆ ಖಾಲಿ ಆಗ್ಬಿಟ್ಟಿರ್ತದೆ. ಸೋಡಿಯಂ ಏನಾದ್ರು ಗಾಳಿ ತೆಗೆದಿಟ್ಟು ಹೋಗ್ಬಿಟ್ರೆ ಬೇಗನೆ ರಿಯಾಕ್ಟ್ ಆಗ್ಬಿಡ್ತತೆ. ಆದ್ರೆ ಇದು ರಿಯಾಕ್ಟ್ ಆಗ್ಬಾರ್ದು ಅಂತೇಳಿ ನಾವು ಸೀಮೆ ಎಣ್ಣೆಯಲ್ಲಿ ಇದನ್ನ ಸ್ಟೋರ್ ಮಾಡ್ತೀವಿ. We are store sodium in the kerosene. Why? Because of sodium is quickly react with oxygen. That because of we are store the sodium inside the kerosene. ಸೀಮೆ ಎಣ್ಣೆಯಲ್ಲಿ ಸೋಡಿಯಂ ಅನ್ನು ಸಂಗ್ರಹಿಸುತ್ತೇವೆ. ಎರಡ್ ಸಾವಿರದ ಹದಿನೆಂಟು ಅಥವಾ ಹತ್ತೊಂಬತ್ತರ ಪೇಪರ್ ಅಲ್ಲಿ ಸೋಡಿಯಂ ಅನ್ನು ಏಕೆ ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಲಾಗುತ್ತದೆ ಅಂತ ಕೇಳಿದ್ದ. ನೋ ಡೌಟ್ ಸೋಡಿಯಂ ಅನ್ನು ಏಕೆ ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸ್ತೀವಪ್ಪ ಅಂತಂದ್ರೆ ಅದು ಗಾಳಿಯೊಂದಿಗೆ ವೇಗವಾಗಿ ವರ್ತಿಸುವ ಗುಣವಿದೆ, ಹಾಗಾಗಿ ಅದನ್ನು ನಾವು ಸೀಮೆಎಣ್ಣೆಯಲ್ಲೇ ಸ್ಟೋರ್ ಮಾಡ್ತೀವಿ. ಮತ್ತೆ ಪೊಟ್ಯಾಷಿಯಂ ಕೂಡ ಗಾಳಿಯೊಂದಿಗೆ ವೇಗವಾಗಿ ವರ್ತಿಸ್ತದೆ. ನೀವು ಅಬ್ಸರ್ವ್ ಮಾಡ್ರಿ, ಕೆಮಿಕಲ್ ಫರ್ಟಿಲೈಸರ್ಸ್ ಅಂದ್ರೆ ರಾಸಾಯನಿಕ ರಸಗೊಬ್ಬರಗಳೇನಿದಾವಲ್ಲ ಅವುಗಳಲ್ಲಿ ಸೋಡಿಯಂ ಬಳಸಿರ್ತೀವಿ. ನೀವು ಗೊಬ್ಬರವನ್ನ ಏನಾದ್ರು ಹೊಲಕ್ಕೆ ಹಾಕಿ ಬಂದ್ರೆ ಸ್ವಲ್ಪ ತಿಂಗಳೇನಾದ್ರು ಮತ್ತೆ ಹೊಲಕ್ಕೆ ಹೋದ್ರೆ ಬಹುತೇಕವಾಗಿ ಮಣ್ಣಿಗೆ ಸೇರ್ಕೊಂಡ್ಬಿಟ್ಟಿರ್ತದೆ. ಅದು ಕೂಡ ಪೊಟ್ಯಾಷಿಯಂ ಗಾಳಿಯೊಂದಿಗೆ ವೇಗವಾಗಿ ವರ್ತಿಸ್ತತೆ. ನೀವು ಅರ್ಥ ಮಾಡ್ಕೋಬೇಕು, ಎಕ್ಸಾಮ್ ಅಲ್ಲಿ ಈ ತರ ಕೇಳ್ತಾನೆ, ಗಾಳಿಯೊಂದಿಗೆ ವೇಗವಾಗಿ ವರ್ತಿಸುವ ಲೋಹಗಳು ಯಾವುವು, which metals are quick react with oxygen and which metals are in liquid state. Gallium and mercury are liquid state in the metals and sodium and potassium are quick react with the oxygen. No doubt first sodium, ಆಮೇಲೆ ಪೊಟ್ಯಾಷಿಯಂ. ಬೇಗನೆ ರಿಯಾಕ್ಟ್ ಮಾಡೋದು ಸೋಡಿಯಂ, ಅದಕ್ಕೆ ಅದನ್ನು ನಾವು ಸೀಮೆಎಣ್ಣೆಯಲ್ಲಿ ಸ್ಟೋರ್ ಮಾಡ್ತೀವಿ. ಈಗ ಮುಂದಕ್ಕೆ ಹೋಗ್ತಿದೀವಿ ಮುಂದಕ್ಕೆ ಹೋಗ್ತಿದೀನಿ ಮೃದು ಲೋಹಗಳು, ಸಾಫ್ಟ್ ಮೆಟಲ್ಸ್ ಅಂತ ಕರಿತೀವಿ. ಅಂದ್ರೆ ಈ ಮೆಟಲ್ಸ್ ಅನ್ನ ನಾವು ಈಗಲೇ ಹೇಳಿದ್ವಿ all metals are in solid state ಅಂತ. ಆದ್ರೆ ಕೆಲವೊಂದು ತುಂಬಾ ಸಾಫ್ಟ್ ಆಗಿರ್ತವೆ, ಈಸಿ ನೀವು ಅದನ್ನ ಒಂದು ನೈಫ್ ತಂದು ಕಟ್ ಮಾಡ್ಬೋದು. We use to one knife, we easy to break them. So lithium, sodium and potassium, lithium, sodium, potassium ನೀವುಗಳನ್ನ ಈಸಿಯಾಗಿ ಒಂದು ಚಾಕು ತಗೊಂಡು ಅಥವಾ ನಿಮ್ಮ ಕೈಯಿಂದ ಈಸಿಯಾಗಿ ಅವನ್ನ ತುಂಡು ಮಾಡ್ಬೋದು. ಇಂಥವು ಯಾವಪ್ಪ ಅಂದ್ರೆ ಲಿಥಿಯಂ, ಸೋಡಿಯಂ, ಪೊಟ್ಯಾಷಿಯಂ. ಎಕ್ಸಾಮ್ ಅಲ್ಲಿ ನಾರ್ಮಲ್ ಆಗಿ ಕ್ವಶನ್ಸ್ ಕೇಳಲ್ಲ, ಸ್ವಲ್ಪ ಟ್ವಿಸ್ಟ್ ಮಾಡ್ತಾನೆ. ನನ್ನ ಹತ್ರ ಒಂದು ಚಾಕು ಇದೆ, ಆ ಚಾಕುವಿನಿಂದ ಯಾವ ಲೋಹಗಳನ್ನು ಕತ್ತರಿಸಬಹುದು ಅಂತ ಕೇಳ್ತಾನೆ. ನೋ ಡೌಟ್ ಸೋಡಿಯಂ, ಪೊಟ್ಯಾಷಿಯಂ ಮತ್ತೆ ಲಿಥಿಯಂ. ಇಲ್ಲಿ ಲೋಹಗಳಿಗೆ ಎಕ್ಸಾಂಪಲ್ಸ್ ನೋಡಿದ್ರೆ sodium, potassium, magnesium, manganese, iron, lithium etcetera ಬಹಳ ಬಹಳ ಇದಾವೆ. ಇನ್ನು ಪೊಟ್ಯಾಷಿಯಂ ಇದೆ, ಸೋಡಿಯಂ ಇದೆ, ಮೆಗ್ನೀಷಿಯಂ ಇದೆ, ಅಲ್ಯೂಮಿನಿಯಂ ಇದೆ, ಜಿಂಕ್ ಇದೆ. ಜಿಂಕ್ ಅನ್ನು ನಾವು ಕನ್ನಡದೊಳಗಡೆ ಸತು ಅಂತ ಕರಿತೀವಿ. ಲೆಡ್ ಇದೆ, ಕನ್ನಡದೊಳಗೆ ಸೀಸ ಅಂತೀವಿ. ಬಹಳಷ್ಟು ಇದಾವೆ. ಒಂದ್ ಸ್ವಲ್ಪ ಎಕ್ಸಾಂಪಲ್ಸ್ ಬರ್ದಿದ್ದೀನಿ. ಇವು ಲೋಹಗಳಿಗೆ ಎಕ್ಸಾಂಪಲ್ಸ್. ಈಗ ಅಲೋಹಗಳದ ಸುಮ್ಮನೆ ನಾರ್ಮಲ್ ನೋಡ್ತಾ ಹೋಗ್ತೀವಿ. ನಾರ್ಮಲ್ ಅಂದ್ರೆ ಇವಕ್ಕೆಲ್ಲ ಕಂಪ್ಲೀಟ್ ಲೋಹಗಳ ಏನ್ ಗುಣಗಳು ನೋಡಿದ್ವಲ್ಲ, ಫಿಸಿಕಲ್ ಕ್ಯಾರೆಕ್ಟರ್, ಅವಕ್ಕೆಲ್ಲ ಕಂಪ್ಲೀಟ್ ಆಪೋಸಿಟ್ ಆಗಿ ಅಲೋಹಗಳು ಬರ್ತವೆ. ಅಲೋಹಗಳು ನೋಡ್ತೀನಿ, ಅಲೋಹಗಳಾದ್ಮೇಲೆ ಕೆಮಿಕಲ್ ರಿಯಾಕ್ಷನ್ಸ್ ನೋಡ್ತೀನಿ, ಅದಾದ್ಮೇಲೆ formation of N A C L ಮತ್ತೆ M G C L two ನೋಡ್ತೀನಿ, ಅದಾದ್ಮೇಲೆ ಅಯಾನಿಕ್ ಕಾಂಪೌಂಡ್ಸ್ ನೋಡ್ತೀನಿ, ಅದಾದ್ಮೇಲೆ ಹಿಂದಿನ ವರ್ಷ ಮತ್ತೆ ಯಾವ್ಯಾವ ವರ್ಷ ಯಾವ ರೀತಿ ಕ್ವಶನ್ಸ್ ಕೇಳಿದಂತ ನೋಡ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ಸ್ವಲ್ಪ ಜಸ್ಟ್ ರೀಗ್ಲಾನ್ಸ್ ಮಾಡೋದಾದ್ರೆ ಮೆಲಿಯಾಬಿಲಿಟಿ, ಡಕ್ಟಿಲಿಟಿ, ಮೆಟಾಲಿಕ್ ಲಸ್ಟರ್ ಮತ್ತೆ solid surface, hard sorry solid in metal, all metals are in solid state ಮತ್ತೆ ಸಾಫ್ಟ್ ಮೆಟಲ್ಸ್ ಮತ್ತೆ ಎಕ್ಸಾಂಪಲ್ಸ್ ನೋಡಿದೀವಿ. ಈಗ ಇವೆಲ್ಲ ಫಿಸಿಕಲ್ ಕ್ಯಾರೆಕ್ಟರ್ಸ್. ಬಹುತೇಕವಾಗಿ ನಿಮ್ಮ ಎಕ್ಸಾಮಿಗೆ difference between physical characters of metals and non metals ಆರ ಕೇಳ್ಬೋದು, ಅಥವಾ ಲೋಹದ ಗುಣಲಕ್ಷಣಗಳಾದ ಕೇಳ್ಬೋದು, ಅಥವಾ ಅಲೋಹದ ಗುಣಲಕ್ಷಣಗಳಾದ್ರೂ ಕೇಳ್ಬೋದು. ನೆನ್ಪಿಟ್ಕೊಳ್ರಿ, ಇವೆಲ್ಲ ಭೌತ ಗುಣಲಕ್ಷಣಗಳು, ಫಿಸಿಕಲ್ ಪ್ರಾಪರ್ಟೀಸ್. ಬಟ್ ಮ್ಯಾಟರ್ ಅಪ್ಪ ಏನಂತಂದ್ರೆ ಎಕ್ಸಾಮ್ನಾಗೆ ಈ ತರ ಕೇಳ್ತಕ್ಕಂಥ ಚಾನ್ಸಸ್ ಕಡಿಮೆ ಇದೆ. ಹಿಂಗ್ ಕೇಳ್ತಾನೆ, which are the soft metals and which are the highly react with oxygen, ಈ ತರ ಕೇಳ್ತಾನೆ. ಸ್ವಲ್ಪ ನೋಡ್ತಾ ಹೋಗೋಣ. ಈಗ ಹೋಗ್ತಿದ್ದೀನಿ ನಾನ್ ಮೆಟಲ್ಸ್.
ಎಸ್, ನಾವೀಗ ನೋಡ್ತಿರ್ಬೋದು ನಾನ್ ಮೆಟಲ್ಸ್. ನೋ ಡೌಟ್ ಅಲ್ಲಿ ಮೆಟಲ್ಸ್ ಏನಾದ್ರು complete opposite. All metals are in metallic cluster, some non metals are metallic cluster. ಎಲ್ಲ ನಾನ್ ಮೆಟಲ್ಸ್ ಮೆಟಾಲಿಕ್ ಕ್ಲಸ್ಟರ್ ಇರಲ್ಲ, ಕೆಲವೊಂದು ಮಾತ್ರ. Next, all metals are solid state, but all non metals are in solid state. ಅಂದ್ರೆ ಎಲ್ಲ ನಾನ್ ಮೆಟಲ್ಸ್ ಸಾಲಿಡ್ ಸ್ಟೇಟ್ ಆಗಿರಲ್ಲ. Some non metals are liquid state also, some non metals are solid state also, some non metals are gas state also. And all metals have ductility ಅಂತ ಹೇಳಿದ್ವಿ, ಬಟ್ ಇಲ್ಲಿ ಎಲ್ಲ ಮೆಟಲ್ಸ್, ಎಲ್ಲ ನಾನ್ ಮೆಟಲ್ಸ್ ಅಂದ್ರೆ ಎಲ್ಲ ಲೋಹಗಳು ಡಕ್ಟಿಲಿಟಿಯನ್ನು ಹೊಂದಿರಲ್ಲ, ಎಲ್ಲ ಲೋಹಗಳು ಮೆಲಿಯಾಬಿಲಿಟಿಯನ್ನ ಹೊಂದಿರಲ್ಲ, ಎಲ್ಲ ಅಲೋಹಗಳು ಶಾಬ್ದನವನ್ನು ಹೊಂದಿಲ್ಲ, ಎಲ್ಲ ಅಲೋಹಗಳು ತನ್ಯತೆ ಹೊಂದಿಲ್ಲ, ಎಲ್ಲ ಲೋಹಗಳು ಕುಟ್ಯತೆಯನ್ನು ಹೊಂದಿಲ್ಲ, ಎಲ್ಲ ಅಲೋಹಗಳು ಶಾಬ್ದನ ಹೊಂದಿಲ್ಲ, ಕುಟ್ಯತೆ ಹೊಂದಿಲ್ಲ, ತನ್ಯತೆ ಹೊಂದಿಲ್ಲ. ಮತ್ತೆ ಎಲ್ಲ ಅಲೋಹಗಳು ಅರ್ಥ ಮಾಡ್ಕೊಳ್ರಿ ಘನ ಸ್ಥಿತಿಯಲ್ಲಿಲ್ಲ, ಅವು ಘನ ಸ್ಥಿತಿಯಲ್ಲೂ ಇದಾವೆ, ದ್ರವ ಸ್ಥಿತಿಯಲ್ಲೂ ಇದಾವೆ, ಅನಿಲ ಸ್ಥಿತಿಯಲ್ಲೂ ಇದಾವೆ. ಅಲ್ಲಿ ಲೋಹಗಳು ನೋಡಿದಾಗ ಎಲ್ಲ ಲೋಹಗಳು ಘನ ಸ್ಥಿತಿಯಲ್ಲಿ ಇದ್ದವು, ಎರಡನ್ನ ಬಿಟ್ಟು ಎಲ್ಲ ಲೋಹಗಳು ತನ್ಯತೆ ಹೊಂದಿದ್ವು, ಕುಟ್ಯತೆ ಹೊಂದಿದ್ವು, ಶಾಬ್ದನವನ್ನ, ಶಾಬ್ದ ಮೀನ್ಸ್ ಶಬ್ದ ಉತ್ಪತ್ತಿ ಮಾಡ್ತಿದ್ವು, ಹೊಳೆಯುವ ಮೇಲ್ಮೈ ಹೊಂದಿದ್ವು. ಆದ್ರೆ ಅಲೋಹಗಳೆಲ್ಲ ಉಲ್ಟಾ, ಎಲ್ಲ ಲೋಹಗಳು ಶಾಬ್ದನ ಗುಣವನ್ನು ಹೊಂದಿಲ್ಲ, ಹೊಳೆಯುವ ಮೇಲ್ಮೈ ಹೊಂದಿಲ್ಲ, ತನ್ಯತೆ ಗುಣವನ್ನು ಹೊಂದಿಲ್ಲ, ಘನ ಸ್ಥಿತಿಯಲ್ಲಿ ಇಲ್ಲ, ಅವು ದ್ರವ ಸ್ಥಿತಿಯಲ್ಲೂ ಇದಾವೆ, ಅನಿಲ ಸ್ಥಿತಿಯಲ್ಲೂ ಇದಾವೆ. ಮತ್ತೆ ಎಲ್ಲ ಲೋಹಗಳು ಉತ್ತಮ ಉಷ್ಣವಾಹಕಗಳಲ್ಲ, ವಿದ್ಯುತ್ ವಾಹಕಗಳಲ್ಲ. All all non metals are good not good conductors and not good ins sorry are not good conductors. All non metals are some insulators also. ಅಂದ್ರೆ ಎಲ್ಲ ಲೋಹಗಳು ಅರೆವಾಹಕಗಳು ಆಗಿದ್ದಾವೆ. ಅದನ್ನ ನೀವು ಅರ್ಥ ಮಾಡ್ಕೊಳ್ರಿ. ಕಾರ್ಬನ್ನಿನ ಬಹುರೂಪವಾದಂತಹ ಗ್ರಾಫೈಟ್, ಗ್ರಾಫೈಟ್ ನೀವೇನು ಪೆನ್ಸಿಲ್ಗಳಲ್ಲಿ ಮಿಡ್ಲ್ ಇರ್ತದಲ್ಲ, ಅದು ಉತ್ತಮ ಉಷ್ಣವಾಹಕ ಮತ್ತೆ ವಿದ್ಯುತ್ ವಾಹಕ. ಅದು ಚೆನ್ನಾಗಿ ಎಲೆಕ್ಟ್ರಾನ್ಸ್ ಅನ್ನ ಪಾಸ್ ಮಾಡತತೆ ಮತ್ತೆ ಹೀಟ್ ಅನ್ನ ಪಾಸ್ ಮಾಡತತೆ. ಅಲೋಹದಲ್ಲಿ ಒಂದೇ ಒಂದಿದೆ, ಅದು ಚೆನ್ನಾಗಿ ಎಲೆಕ್ಟ್ರಾನ್ ಮತ್ತೆ ಹೀಟ್ ಅನ್ನ ಪಾಸ್ ಮಾಡ್ತತೆ. Graphite is the only non metal good pass electrons also heat also. Graphite is the good conductor, no doubt it pass electrons also heat also. ಆದ್ರೆ ಇನ್ನೂ ಕೆಲವು ನಾನ್ ಮೆಟಲ್ಸ್ ಇದಾವೆ, ಅವು ಎಲೆಕ್ಟ್ರಾನ್ ಮತ್ತು ಹೀಟ್ ಅನ್ನು ಪಾಸ್ ಮಾಡ್ತವೆ. ಇವುಗಳೆಲ್ಲವೂ ಕಂಪೇರ್ ಮಾಡಿದ್ರೆ ಗ್ರಾಫೈಟ್ ತುಂಬಾ ಚೆನ್ನಾಗಿ ಎಲೆಕ್ಟ್ರಾನ್ ಅನ್ನು ಮತ್ತೆ ಹೀಟ್ ಅನ್ನ ಪಾಸ್ ಮಾಡ್ತತೆ. Graphite is the some better in the non metals, pass electron also heat also. ಈಗ ಹೋಗ್ತಿದೀನಿ ಕೆಮಿಕಲ್ ರಿಯಾಕ್ಷನ್ಸ್. ಎಸ್, ನಾವು ಫಿಸಿಕಲ್ ಪ್ರಾಪರ್ಟೀಸ್ ನೋಡಿದ್ವಿ, ಮೆಟಲ್ಸ್ ಅಂಡ್ ನಾನ್ ಮೆಟಲ್ಸ್. ಈಗ ಹೋಗ್ತಿದೀನಿ chemical chemical properties.
Chemical properties metals.
First metal react with oxygen, ಒಂಥರ ಕ್ವಾಡ್ರಾಟಿಕ್ ಇಕ್ವೇಶನ್ ಅನ್ನ ಅನ್ಕೊಳ್ರಿ, ಮ್ಯಾಥ್ಸ್ ಅಲ್ಲಿ ಬರುತ್ತಲ್ಲ ಆ ತರ.
Chemical properties of.
Yes, metal plus oxygen it gives rise to metal oxide. ಅಂದ್ರೆ ಎಲ್ಲ ಲೋಹಗಳು ಗಾಳಿಯೊಂದಿಗೆ ಅಥವಾ ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಲೋಹದ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಅಂದ್ರೆ ಮೆಟಲ್ ಆಕ್ಸೈಡ್ಸ್ ಆಗ್ತವಂತ. ಸಿ ಇಲ್ಲಿ ನೋಡ್ತಿರ್ಬೋದು, copper plus O two, it gives rise to copper oxide. Check them, it is balance or not. Here two copper, here two oxygen, it gives rise to copper oxide. ಅಂದ್ರೆ ಎರಡು copper ಇದೆ, ಎರಡು oxygen ಇದೆ, ಎರಡು copper oxide ಇದೆ. It's balance ಆಗಿದೆ. ಇಲ್ಲಿ ಬರ್ರಿ, aluminum ಎರಡು ಇದೆ, ಇಲ್ಲಿ aluminum ಇದೆ, oxygen ಇಲ್ಲಿ ಎರಡು ಇದಾವೆ, oxygen ಇಲ್ಲಿ ಎರಡು ಇದಾವೆ. So aluminium oxide, it is also balanced. ನಾನು ಅರ್ಥ ಮಾಡ್ಕೊಳ್ರಿ, copper plus oxygen gives rise to copper oxide, aluminium plus oxygen gives rise to aluminium oxide. But ನಾನಿಲ್ಲಿ copper aluminum ಅಷ್ಟೇ ತಗೊಂಡಿದ್ದೀನಿ, ನೀವು ಬೇರೆ ಬೇರೆ ಮೆಟಲ್ಸ್ ತಗೊಂಡು ಟ್ರೈ ಮಾಡ್ರಿ. ಸೊ ಈಗ ಮುಂದಕ್ಕೆ ಹೋಗ್ತೀನಿ ನಾನು. Metal react with, yes, I will move to the metal react with water. ಅಂದ್ರೆ ಲೋಹಗಳು ನೀರಿನೊಂದಿಗೆ ಏನಾಗ್ತವೆ ಅಂತ ನೋಡ್ತಿದ್ವಿ. Metal plus water, it gives rise to metal oxide plus hydrogen. See, potassium react with water, it gives rise to K O H plus hydrogen. See here, sodium plus water, it gives rise to N A O H, sodium hydroxide plus H two. See, it's balance or not? Check here. two potassium, two potassium, four hydrogen, two, two, four hydrogen, oxygen is two, oxygen is two. Check here, two sodium, two sodium, again four hydrogen, two here, two here, two hydrogen, oxygen is one, yes, oxygen is, sorry, oxygen is two, oxygen is two. So both are balanced here. Metal react with water. ಲೋಹಗಳು ನೀರಿನೊಂದಿಗೆ ವರ್ತಿಸಿದಾಗ ಲೋಹದ ಆಕ್ಸೈಡ್ ಪ್ಲಸ್ ಹೈಡ್ರೋಜನ್ ಅನಿಲವನ್ನು ಉತ್ಪತ್ತಿ ಮಾಡುತ್ತವೆ. ಇಲ್ಲಿ ನೋಡ್ರಿ, ಪೊಟ್ಯಾಸಿಯಂ ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಮತ್ತೆ ಹೈಡ್ರೋಜನ್ ಅನ್ನ ಬಿಡುಗಡೆ ಮಾಡಿದೆ. ಇಲ್ಲಿ ನೋಡ್ರಿ, ಸೋಡಿಯಂ ಸೋಡಿಯಂ ಮತ್ತೆ ನೀರಿನೊಂದಿಗೆ ವರ್ತಿಸಿ ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತೆ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡಿದೆ. ಆದ್ರೆ ಸ್ವಲ್ಪ ಹಿಂದಿಂದ ಅರ್ಥ ಮಾಡ್ಕೊಳ್ರಿ, metal plus oxygen it gives rise to metal oxide. ಎಲ್ಲ ಲೋಹಗಳು ಗಾಳಿಯೊಂದಿಗೆ ವರ್ತಿಸಿದಾಗ ಅಲೋಹೀಯ ಗುಣವನ್ನು ಪ್ರದರ್ಶಿಸುತ್ತವೆ. ಅಂದ್ರೆ all metals react with oxygen, that nature is called basic basic radical reaction, sorry, basic radical nature. So ಎಲ್ಲವೂ ಪ್ರತ್ಯಾಮ್ಲೀಯ ಗುಣವನ್ನು ಪ್ರದರ್ಶನ ಮಾಡ್ತವಂತೆ ಲೋಹಗಳು ಗಾಳಿಯೊಂದಿಗೆ ವರ್ತಿಸಿದಾಗ. ಅಲೋಹಗಳು ಗಾಳಿಯೊಂದಿಗೆ ವರ್ತಿಸಿದಾಗ ಅಸಿಡಿಕ್ ನೇಚರ್ ರೆಪ್ರೆಸೆಂಟೇಷನ್ ಮಾಡ್ತಾವೆ. ಅಂದ್ರೆ ಅಲೋಹಗಳು ಗಾಳಿಯೊಂದಿಗೆ ವರ್ತಿಸಿದ್ರೆ ಅವೆಲ್ಲವೂ ಬಹುತೇಕವಾಗಿ ಲೋಹಿ. ಎಲ್ಲ ಅಲೋಹಗಳು ಗಾಳಿಯೊಂದಿಗೆ ವರ್ತಿಸಿದಾಗ ಬಹುತೇಕವಾಗಿ ಅವು ಆಮ್ಲೀಯ ಗುಣಗಳ ಗುಣಗಳನ್ನೇ ಪ್ರದರ್ಶನ ಮಾಡ್ತಾವ ಅಂತ ಹೇಳ್ತದೆ. ಸೊ ಹಾಗಾಗಿ ಇದನ್ನು ಕೂಡ ಹೇಳ್ಬೇಕಿತ್ತು, ಜಸ್ಟ್ ಹಿಂದಿನರಲ್ಲಿ ಹೇಳಿದ್ದೆ. ಆ, ಇದು ಈ ಸ್ಲೈಡ್ಗಿಂತ ಹಿಂದಿನ ಸ್ಲೈಡ್ ಅಲ್ಲಿ ಅದನ್ನ ಡಿಟೆಕ್ಟ್ ಮಾಡ್ಕೊಂಡ್ರೆ ಅಂತ ಹೇಳ್ತಾ, ಇವತ್ತು ನೋಡಿದ್ದು ನಾವು physical properties of metal, chemical properties of metal and chemical properties of metals. ಅದರಲ್ಲಿ metal react with oxygen, metal react with water ನೋಡಿದ್ವಿ. ನಾನು ಮುಂದಿನ ಕ್ಲಾಸ್ ಅಲ್ಲಿ ಮೆಟಲ್ ರಿಯಾಕ್ಟ್ ವಿತ್ ಆಸಿಡ್ಸ್ ನೋಡ್ತೀನಿ. ಅದಾದ್ಮೇಲೆ formation of N A C L two, M G C L two reacting series ನೋಡಿ, ಅದಾದ್ಮೇಲೆ ಇಂದು physical properties of metals, chemical properties of metals and physical properties of non metals ಬಗ್ಗೆ ನೋಡಿದ್ವಿ. Malleability, ductility and sonorous, metallic lustre, ತನ್ಯತೆ, ಕುಟ್ಟತೆ, ಶಾಬ್ದನ, ಒಳಪುಳ್ಳ ಅವನ್ನೆಲ್ಲ ನೋಡ್ಕೊಂಡ್ ಬಂದ್ವಿ. ಅದಾದ್ಮೇಲೆ ಆ, ಲೋಹಗಳು ಮತ್ತು ಅಲೋಹಗಳ ಫಿಸಿಕಲ್ ಪ್ರಾಪರ್ಟೀಸ್, ಲೋಹದ ಮತ್ತು ಅಲೋಹದ ಭೌತ ಗುಣಗಳು ನೋಡಿ, ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ಮೆಟಲ್ಸ್, ಲೋಹದ ರಾಸಾಯನಿಕ ಗುಣಗಳಲ್ಲಿ ಮೆಟಲ್ ರಿಯಾಕ್ಟ್ ವಿತ್ ಆಕ್ಸಿಜನ್, ಲೋಹವು ಗಾಳಿಯೊಂದಿಗೆ ವರ್ತಿಸಿದಾಗ ಏನಾಗತ್ತೆ, ಮತ್ತೆ ಅಲೋಹವು ಗಾಳಿಯೊಂದಿಗೆ ವರ್ತಿಸಿದಾಗ ಏನಾಗತ್ತೆ. Metal react with oxygen, it shows the basic reaction and non metal react with oxygen, it shows the acidic reaction ಅನ್ನು ನೋಡಿದ್ವಿ. ಅದಾದ್ಮೇಲೆ ಮೆಟಲ್ ವಾಟರ್ ಜೊತೆ ರಿಯಾಕ್ಟ್ ಮಾಡೋದು ಯಾವ್ದು ಅಂತ ನೋಡಿದ್ವಿ. ಮುಂದಿನ ಕ್ಲಾಸ್ನಲ್ಲಿ ನಾನು ರಿಯಾಕ್ಟಿವ್ ಸೀರೀಸು ಮತ್ತೆ ಮೆಟಲ್ ರಿಯಾಕ್ಟ್ ವಿತ್ ಆಸಿಡ್ಸ್, ಅದಾದ್ಮೇಲೆ ಹಿಂದಿನ ವರ್ಷ ಯಾವ ಯಾವ ತರ ಕ್ವಶನ್ ಪೇಪರ್ ಅಲ್ಲಿ ಕೇಳಿದ ಅನ್ನತಕ್ಕಂಥದ್ದನ್ನ ನೋಡ್ತಾ ಹೋಗ್ತೀನಿ. ದಯಮಾಡಿ ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸಬರು ಆಗಿದ್ರೆ ಅಥವಾ ಹೊಸದಾಗಿ ವೀಕ್ಷಣೆ ಮಾಡ್ತಿದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತೆ ಅಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡೋ ಅಂತ ಹೇಳ್ತೀವಿ. Thank you, thank you so much.